ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಸೌದಿಯ ಹೊಸ ತೆರಿಗೆ ನೀತಿಯಿಂದ ಒಂಟಿಯಾಗಲಿದ್ದಾರೆ ಭಾರತೀಯ ಗಂಡಸರು. ಎಸ್, ಅರೆ ಇದೇನಿದು, ಸೌದಿಯ ಹೊಸ ತೆರಿಗೆ ನೀತಿಯಿಂದ ಭಾರತೀಯ ಗಂಡಸರು ಹೇಗ್ ಒಂಟಿ ಆಗ್ತಾರೆ ಅಂತ ನೀವ್ ಯೋಚನೆ ಮಾಡ್ತಾ ಇರ್ಬೋದು. ಅದೇನು ಹೇಳ್ತೀನಿ ಕೇಳಿ. ಗಲ್ಫ್ ದೇಶದ Saudi Arabia ಹೊಸ ಕೌಟುಂಬಿಕ ತೆರಿಗೆ ನೀತಿಯನ್ನ ಹೊರತಂದಿದೆ. ಇದರ ಪ್ರಕಾರ ಅವಲಂಬಿತರ ಮೇಲೆ ತಿಂಗಳಿಗೆ 100 ರಿಯಾಲ್ ತೆರಿಗೆಯನ್ನ ಸೌದಿ ಸರ್ಕಾರ ವಿಧಿಸಿದೆ. ಅಂದ್ರೆ ತಿಂಗಳಿಗೆ ಸುಮಾರು 1700 ರೂಪಾಯಿಗಳು. ಇದು ಸೌದಿ ಅರೇಬಿಯಾದಲ್ಲಿರೋ ಭಾರತೀಯರಿಗೆ ಹೊರೆಯಾಗಿದ್ದು, ಸದ್ಯದಲ್ಲೇ ತಮ್ಮ ಹೆಂಡತಿ, ಮಕ್ಕಳು ಹಾಗೂ ಪೋಷಕರನ್ನ ಭಾರತಕ್ಕೆ ವಾಪಸ್ ರವಾನಿಸುವ ಸಾಧ್ಯತೆ ಇದೆ. ಇದರಿಂದ ಸೌದಿ ಅರೇಬಿಯಾದಲ್ಲಿರುವ ಗಂಡಸರು ಒಂಟಿಯಾಗಲಿದ್ದಾರೆ. ಸದ್ಯ ಸೌದಿ ಅರೇಬಿಯಾದಲ್ಲಿ ಭಾರತೀಯ ಮೂಲದ 41 ಲಕ್ಷ ಜನರಿದ್ದಾರೆ. ಇವರಿಗೆಲ್ಲ ಸೌದಿ ಅರೇಬಿಯಾದ ಈ ಹೊಸ ನೀತಿಯ ಬಿಸಿ ತಟ್ಟಲಿದೆ. ಸದ್ಯ ತಿಂಗಳಿಗೆ 5,000 ರಿಯಾಲ್ಗಳಿಗಿಂತ ಹೆಚ್ಚಿನ ಸಂಬಳ ಇರೋರ್ಗೆ ಮಾತ್ರ Saudi Arabia ಕೌಟುಂಬಿಕ Visa ನೀಡ್ತಾ ಇದೆ. ಉಳಿದವ್ರಿಗೆ Visa ಕೂಡ ಕೊಡ್ತಾ ಇಲ್ಲ. ಒಂದೊಮ್ಮೆ ಹೆಂಡತಿ ಮತ್ತು ಒಂದು ಮಗುವನ್ನ ಭಾರತೀಯರೊಬ್ರು ಹೊಂದಿದ್ದೇ ಆದಲ್ಲಿ ತಿಂಗಳಿಗೆ ಸುಮಾರು 3,400 ರೂಪಾಯಿಗಳನ್ನ ತೆರಿಗೆ ರೂಪದಲ್ಲಿ ಕಟ್ಟಬೇಕಾಗತ್ತೆ. ಅದು ಮಾತ್ರವಲ್ಲ, ಪ್ರತಿ ವರ್ಷ ಈ ಕೌಟುಂಬಿಕ ತೆರಿಗೆಯಲ್ಲಿ 100 ರಿಯಾಲ್ ಏರಿಕೆ ಮಾಡುವ ಸಾಧ್ಯತೆ ಕೂಡ ಇದೆ. ಅಂದ್ರೆ 2020ರ ಅಂತ್ಯಕ್ಕೆ ಒಟ್ಟು 400 ರಿಯಾಲ್ ತೆರಿಗೆ ಹೊರೆ ಗಂಡನ ತಲೆಗೇರುವ ಸಾಧ್ಯತೆ ಇದೆ. ಸೌದಿ ಅರೇಬಿಯಾದಲ್ಲಿ ವಾಸಿಸ್ತಾ ಇರೋ ಹೆಚ್ಚಿನ ಭಾರತೀಯರು ತಮ್ಮ ಹೆಂಡತಿ ಮತ್ತು ಮಕ್ಕಳನ್ನ ಭಾರತಕ್ಕೆ ಕಳುಹಿಸಲು ಆರಂಭಿಸಿದ್ದಾರೆ. ಸೌದಿ ತೆರಿಗೆ ನೀತಿ ಅವರಿಗೆ ಹೆಚ್ಚಿನ ಆರ್ಥಿಕ ಹೊರೆಯಾಗಲಿದೆ ಅಂತ ಹೇಳ್ತಾರೆ ಸೌದಿಯಿಂದ ರಜೆಗೆ ಮನೆಗೆ ಮರಳಿರುವ ತೆಹ್ಲಾ ಮೊಹಮ್ಮದ್. ಅವರಿಗೆ ಈಗಾಗಲೇ ತಮ್ಮ ಕುಟುಂಬವನ್ನ ಭಾರತಕ್ಕೆ ಕರೆಸಿಕೊಂಡಿದ್ದು ಒಬ್ಬರೇ ವಾಪಸ್ ಹೋಗುವ ಯೋಜನೆಯಲ್ಲಿದ್ದಾರೆ. ಇನ್ನು ವಾಸಕ್ಕೆ ಅನುಮತಿ ಪಡೆಯುವ ವೇಳೆನೆ ಈ ತೆರಿಗೆಯನ್ನ ಮುಂಗಡವಾಗಿ ಕೊಡಬೇಕು. ಒಂದೊಮ್ಮೆ ಹೆಂಡತಿ ಒಂದ್ ವರ್ಷ ಉಳಿಯೋದಾದ್ರೆ 1200 ರಿಯಾಲ್ಗಳನ್ನ ಮುಂಗಡವಾಗಿ ಪಾವತಿಸಬೇಕು. ಅದಕ್ಕೆ ಹೇಳಿದ್ದು ಸೌದಿಯ ಹೊಸ ತೆರಿಗೆ ನೀತಿಯಿಂದ ಭಾರತೀಯ ಗಂಡಸರು ಒಂಟಿಯಾಗಲಿದ್ದಾರೆ ಅಂತ. ಈ Saudi Arabia ಮಾಡಿರೋ ಹೊಸ ಫ್ಯಾಮಿಲಿ Visa ರೂಲ್ಸ್ ಇಂದ ಭಾರತೀಯ ಗಂಡಸರಿಗೆ ಹೊರೆಯಾಗದಂತೂ ಖಂಡಿತ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಗೇನಾದ್ರೂ ಇದ್ರ ಬಗ್ಗೆ ಕಾಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ನಮಗೆ ಕಾಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು Share ಮಾಡಿ, ಲೈಕ್ ಕೂಡ ಮಾಡಿ.